ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನೀವಿನ್ನೂ ಇಬ್ಬನಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡುವುದನ್ನು ಮರೆಯುವುದಿಲ್ಲ ತಾನೇ? ನಿನ್ನೆ ಹರಪನಹಳ್ಳಿಯ ಎಡಿಬಿ ಪದವಿ ಕಾಲೇಜಿನಲ್ಲಿ ಜನದನಿ ಸಾಹಿತ್ಯ ವೇದಿಕೆ ಮತ್ತು ಸಾಂಸ್ಕೃತಿಕ ಕೋಶದ ಸಹಯೋಗದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಯುವ ವಿದ್ಯಾರ್ಥಿ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಗಂಗಣ್ಣ ಎಸ್ಆರ್, ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಹರಪನಹಳ್ಳಿ ಅವರು ಕುವೆಂಪುರವರ ಕವನ ಓದುವ ಮೂಲಕ ವಿನೂತನವಾಗಿ ಉದ್ಘಾಟನೆ ನೆರವೇರಿಸಿ ಉದ್ಘಾಟನಾ ನುಡಿಯನ್ನಾಡಿದರು. ಕವಿ ಆಶಯ ನುಡಿಯನ್ನ ಶ್ರೀಮತಿ ನಿರ್ಮಲಾ ಶಿವನಗುತ್ತಿ, ಪ್ರಾಚಾರ್ಯರು, ಕೊಟ್ಟೂರು ಅವರು ಕವಿ ಆಶಯ ನುಡಿಗಳನ್ನಾಡುತ್ತಾ, ಸಾಹಿತ್ಯವೆಂದರೆ ಬರೆದದ್ದೆಲ್ಲ ಸಾಹಿತ್ಯವಲ್ಲ, ಕಂಡ ಕನಸುಗಳೆಲ್ಲ ಕವಿತೆಯಲ್ಲ, ಸಾಹಿತ್ಯವೆಂದರೆ ನೈಜ ಬದುಕಿನ ಅನುಭವದ ರಸಪಾಕವಿದ್ದಂತೆ, ಸಾಹಿತ್ಯವನ್ನ ಬಲ್ಲವನೇ ಬಲ್ಲ ಬರಹಗಾರ ಬ್ರಹ್ಮನೆಂದು ಯುವಕವಿಗಳಿಗೆ ಸ್ಫೂರ್ತಿದಾಯಕವಾದ ಮಾತುಗಳನ್ನು ಹೇಳಿದರು. ಕವಿಗೋಷ್ಠಿ ಸಮಾರಂಭದ ಅಧ್ಯಕ್ಷತೆಯನ್ನು ಎಡಿಬಿ ಕಾಲೇಜಿನ ಪ್ರಾಂಶುಪಾಲರಾದ ಡಾ ಎಸ್ಎಂ ಸಿದ್ದಲಿಂಗಮೂರ್ತಿಯವರು ವಹಿಸಿಕೊಂಡು, ಸಾಹಿತ್ಯ, ಕಲೆ, ಸಾಂಸ್ಕೃತಿಕ ಚಟುವಟಿಕೆಗಳು ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾದ ಕ್ಷೇತ್ರಗಳು. ಈ ಕವಿಗೋಷ್ಠಿಯಲ್ಲಿ ನೀವುಗಳು ಭಾಗವಹಿಸಿ ಬೌದ್ಧಿಕ ಮಟ್ಟವನ್ನು ಹೆಚ್ಚಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸಾಹಿತ್ಯ ಸಂಚಾಲಕರುಗಳಾದ ಶಿಕ್ಷಕ ಗಂಗಾಧರ್, ವಾರ್ಡನ್ ಬಸವರಾಜ್, ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾ ಕೆ ಸತೀಶ್, ಕನ್ನಡ ಪ್ರಾಧ್ಯಾಪಕರಾದ ಹುಚ್ಚರಾಯಪ್ಪ, ನಿವೃತ್ತ ಶಿಕ್ಷಕರಾದ ಇಸ್ಮಾಯಿಲ್ ಎಲಿಗಾರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಲೇಖಕರಾದ ರಾಮನ್ ಮಲಿ, ಹೇಮಣ್ಣ ಮೋರಿಗೇರಿ, ಅರಸಿಕೇರೆ ಕಾಲೇಜಿನ ಪ್ರಾಂಶುಪಾಲರಾದ ದುರ್ಗೇಶ್ ಪಿ, ಕಾಲೇಜಿನ ಪ್ರಾಧ್ಯಾಪಕರುಗಳಾದ ಡಾ ಆರ್ ಅಣ್ಣೇಶ, ದೈಹಿಕ ಶಿಕ್ಷಣ ನಿರ್ದೇಶಕರಾದ ಶ್ರೀನಿವಾಸ್ ಬಾಷಾ, ಗ್ರಂಥಪಾಲಕರಾದ ಶ್ರೀ ಬಸಲಿಂಗಪ್ಪ ಕಲಮನಿ, ಎಡಿಬಿ ಕಾಲೇಜಿನ ಸಾಂಸ್ಕೃತಿಕ ಕೋಶದ ಸಂಚಾಲಕರಾದ ಶಿವಕುಮಾರ್ ಬಾಗಾಳಿಯವರು ಕಾರ್ಯಕ್ರಮದ ಉಸ್ತುವಾರಿ ನಿರ್ವಹಣೆ ಮಾಡಿದರು. ಈ ಕವಿಗೋಷ್ಠಿಯಲ್ಲಿ 48 ವಿದ್ಯಾರ್ಥಿಗಳು ಕವನ ರಚನೆ ಮತ್ತು ವಾಚನ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಕವಿಗೋಷ್ಠಿಯಲ್ಲಿ ಪ್ರಥಮ ಸ್ಥಾನ ಕೆ ಸಚಿನ್, ಬಿಎಡ್ ಕಾಲೇಜ್, ಹರಪನಹಳ್ಳಿ, ದ್ವಿತೀಯ ಸ್ಥಾನ ಮತ್ತು ತೃತೀಯ ಸ್ಥಾನ ರೋಹಿಣಿ ಹಾಗೂ ರಕ್ಷಿತಾ ಎಸ್ಯು, ಜೆಯುಜೆ ಕಾಲೇಜ್, ಹರಪನಹಳ್ಳಿ, ಉತ್ತಮ ಕವಿತೆ ರಕ್ಷಿತಾ ಎಚ್ಕೆ, ಸಪ್ರಥ ಕಾಲೇಜ್, ಹರಪನಹಳ್ಳಿ ವಿಜೇತರಾದರು. ಕಾರ್ಯಕ್ರಮದ ಸಂಪೂರ್ಣ ಯಶಸ್ವಿಗೊಳಿಸಿದ ಎಡಿಬಿ ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ನೆರವು ನೀಡಿದರು. ಸಿ ಗಂಗಾಧರ್ ಪ್ರಾಸ್ತಾವಿಕ ನುಡಿಗಳನ್ನು ಹಂಚಿಕೊಂಡರು. ಇಸ್ಮೈಲ್ ಎಲಿಗಾರ್, ರಾಮನ್ ಮಲಿ, ಕೆಎಸ್ ವೀರಭದ್ರಪ್ಪ, ಮಲ್ಲಮ್ಮ ಬೋವಿ, ಎನ್ಜಿ ಬಸವರಾಜ್ ಉಪಸ್ಥಿತರಿದ್ದರು.
ಕವಿಯತ್ರಿಯರು ಈಗ ನಾವು ಯಾವುದ್ರಲ್ಲಿ ಈಗಾಗಲೇ ನಾವು ಮೊಬೈಲ್ ಬಂದ್ಬಿಟ್ಟಿದ್ದೀವಿ. ಮೊಬೈಲ್ನಲ್ಲಿ ಅದಾದ್ರೂ ಗುಡ್ ಮಾರ್ನಿಂಗು ಪೂರ್ತಿ ಹೇಳ್ತಾ ಇಲ್ಲ ನಾವು, GM thanks ಹೇಳ್ತಾ ಇಲ್ಲ, TQ brother ಅಂತ ಇಲ್ಲ, ಬ್ರೋ, ಗುಡ್ ನೈಟ್ ಹೇಳ್ತಾ ಇಲ್ಲ, GN. ಇಷ್ಟು ಶಾರ್ಟ್ ಕಟ್ ಮಾಡ್ಕೊಂಡು ಜೀವನನೂ ಅಷ್ಟೇ ಶಾರ್ಟ್ ಕಟ್ ಆಗಿ ಹೋಗ್ತಾ ಇದೆ ನಮ್ಗೆ. ಅದಾಗಬಾರ್ದು. ನಮ್ಮ ಇಂಥ ಸೊಗಸಾದ ಭಾಷೆನಲ್ಲಿ ಒಳ್ಳೊಳ್ಳೆ ಸಾಹಿತ್ಯಗಳು, ಒಳ್ಳೊಳ್ಳೆ ಬರಹಗಳು, ಒಳ್ಳೊಳ್ಳೆ ಸಂದೇಶಗಳು ಹೊರಗೆ ಬರಬೇಕು. ಯಾಕೆಂದ್ರೆ ಸಮಾಜದ ಅಂಕುಡೊಂಕುಗಳನ್ನ ಇವತ್ತು ತಿದ್ದಿರ್ತಕ್ಕಂಥದ್ದು ಅಂದ್ರೆ ನಮ್ಮ ಭಾಷಾ ಸಂವಹನದ ಮೂಲಕ. ಅದರಲ್ಲಿ ಕತೆಗಳಾಗಿರ್ಬೋದು, ಕಾದಂಬರಿಗಳು, ವಚನಗಳು, ಕವಿತೆಗಳು, ಇವುಗಳಲ್ಲಿ ನಮಗೆ ಮತ್ತೆ ನಾಟಕಗಳ ಮೂಲಕ ನಮ್ಮ ಸಮಾಜಕ್ಕೆ ಒಳ್ಳೆ ಸಂದೇಶ ಸಿಕ್ಕಿದೆ. ಅದನ್ನ ಯಾವುದೋ ರೂಪದಲ್ಲಿ ಯಾವುದೋ ಒಂದು ಸಂದೇಶವನ್ನ ಸಾರ್ತಕ್ಕಂಥ ಆ ಶಕ್ತಿ ಈ ಸಾಹಿತ್ಯಕ್ಕಿದೆ. ಯಾಕೆಂದ್ರೆ ನಾವು ಎಷ್ಟೇ ಮಾತಾಡ್ಬೋದು, ಆದ್ರೆ ಮಾತಾಡಿದ್ದು ಬರಹ ರೂಪದಲ್ಲಿ ಬರಬೇಕು, ಅದೊಂದು ದಾಖಲೆ ಆಗ್ಬೇಕು, ಅದನ್ನ ನಮ್ಮ ಮುಂದಿನ ಪೀಳಿಗೆಯವರು ಓದ್ಬೇಕು ಅಂದಾಗ ನಾವು ಅದನ್ನ ಬರೆದಿಡ್ಬೇಕು. ಈಗ ಇವತ್ತು ರಾಷ್ಟ್ರಕವಿ ವಿಶ್ವಮಾನವ ಡಾಕ್ಟರ್ KV ಪುಟ್ಟಪ್ಪನವರ ಜನ್ಮ ದಿನಾಚರಣೆ ದಿವಸನೇ ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದು ತುಂಬಾ ಸಂತೋಷ. ಅವರು ಸಹ ಒಬ್ಬ ಶಿಕ್ಷಕರಾಗಿ, ಪ್ರಾಧ್ಯಾಪಕರಾಗಿ, ಕವಿಗಳಾಗಿ ವಿಶ್ವಮಾನವ ಅಂತಕ್ಕಂಥ ಪಟ್ಟಕ್ಕೆ ಏರಿದ್ರು. ಅವ್ರನ್ನ ಏರಿಸಿದ್ದು ಯಾವುದು? ಇದೇ ಸಾಹಿತ್ಯ. ಅವರು ಈ ದಿನ ನಮಗೋಸ್ಕರ ರಚಿಸಿ ಇಟ್ಟೋಗಿರ್ತಕ್ಕಂಥ ಮಹಾನ್ ಕಾವ್ಯಗಳಾಗ್ಲಿ ಎಲ್ಲ ನಮ್ಮ ಯುವ ಪೀಳಿಗೆಗೆ ದಾರಿದೀಪ ಆಗ್ತದೆ. ಮತ್ತೆ ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಯಾಕೋ ಗೊತ್ತಿಲ್ಲ, ಸಾಹಿತ್ಯದಲ್ಲಿ ಒಂದು ಉತ್ಕೃಷ್ಟತೆ ಅಂತಕ್ಕಂಥದ್ದನ್ನ ನಾವು ಇತ್ತೀಚೆಗೆ ಕಾಣ್ತಾ ಇಲ್ಲ. ಸಿನಿಮಾಗಳಿರ್ಬೋದು ಅಥವಾ ಯಾವುದೇ ನಾಟಕಗಳ ಸಂಭಾಷಣೆಗಳಿರ್ಬೋದು, ಸಿನಿಮಾ ಸಂಭಾಷಣೆಗಳಿರ್ಬೋದು, ಒಂದು ಉತ್ಕೃಷ್ಟವಾದ ಭಾಷೆಯನ್ನ ನಾವು ಬಳಸ್ತಾ ಇಲ್ಲ. ಈಗ ನೀವು ನೋಡಿದ್ದೀರಿ, ಬಹಳ ವರ್ಷದಿಂದ ಹಾಡನ್ನು ಕೇಳ್ಕೊಂತ ಬಂದಿದ್ದೀರಿ. ಎಂತ ಸಾಹಿತ್ಯ ಸೃಷ್ಟಿ ಆಗ್ತಾ ಇದೆ ಅಂದ್ರೆ, ಒಡಿಮಗ ಒಡಿಮಗ ಬೇಡ ಬೇಡ ಅವನ್ನ, ಯಾವ ಸಾಹಿತ್ಯ ರೀ ಅಲ್ವಾ? ಒಂಟಿ ಒಂಟಿಯಾಗಿರುವುದು ಬೋರೋ ಬೋರೋ, ಹೆಂಗೆ ಇದೆಲ್ಲ ಸಾಹಿತ್ಯ ಸೃಷ್ಟಿ ಮಾಡ್ಬೇಕು ಅಲ್ವಾ? ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಚಿಕ್ಕ ಮಕ್ಕಳ ಬಾಯಿನಲ್ಲಿ ಬಂತಾರ ಚುಟು ಚುಟು ಅಂತ ಐತಿ.
ಈ ತರದ ಸಾಹಿತ್ಯಗಳು ನಮಗೆ ಬೇಕಾಗಿಲ್ಲ. ನಮಗೆ ಸಾಹಿತ್ಯವನ್ನ ನಾವು ಓದಿದ್ರೆ, ನೀವು ಓದ್ರಿ, ತಾರಸ್ ಅವರ ದುರ್ಗಾಸ್ತಮಾನ ಅಂತ ಒಂದು ಕಾದಂಬರಿಯನ್ನ ಓದಿದ್ರೆ ನಿಮಗೆ ಗೊತ್ತಾಗುತ್ತೆ ಸಾಹಿತ್ಯವನ್ನ ಹೆಂಗ್ ಸೃಷ್ಟಿ ಮಾಡಬೇಕು. ನಿಮಗೆ ಗೊತ್ತಾಗುತ್ತೆ ನಾವು ಚಿತ್ರದುರ್ಗದಲ್ಲೇನೆ ಇದ್ದೀವಿ, ಯುದ್ಧ ಮಾಡ್ತಾ ಇದ್ದೀವಿ, ಮದಕರಿ ನಾಯಕರು ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ಆ ತರದ ಒಂದು ನಮ್ಮ ಕಣ್ಮುಂದೆ ಬರ್ಬೇಕು ಆ ಸೀನು.